ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ vajramudre ಬಗ್ಗೆ ತಿಳಿಸ್ತಾ ಇದ್ದೀನಿ. ವಜ್ರ ಹೆಸರಲ್ಲೇ ಇದೆ ಅಲ್ವಾ? ವಜ್ರದಂತೆ ನಮ್ಮ ದೇಹ ಗಟ್ಟಿಯಾಗಬೇಕು, ಮನಸ್ಸು ಗಟ್ಟಿಯಾಗಬೇಕು, ಜೊತೆಗೆ ವಜ್ರದಂತೆ ನಮ್ಮ ತ್ವಚೆ ಹೊಳಿಬೇಕು ಅಂದ್ರೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಬಹುದು. ತುಂಬಾ ಒಳ್ಳೆ ಮುದ್ರೆ ಸ್ನೇಹಿತರೆ. ಇದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಾವು ದೈಹಿಕವಾಗಿ ಕೂಡ ಮಾನಸಿಕವಾಗಿ ಕೂಡ ತುಂಬಾ ಗಟ್ಟಿ ಆಗ್ತೀವಿ ಅಂತಾನೆ ಹೇಳ್ಬಹುದು. ಹಾಗೆ ಯಾರಿಗೆ ಲೋ ಬಿ ಪಿ ಇರುತ್ತೆ ಅವರು ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾನೇ ಒಳ್ಳೇದು. ಇದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ದೇಹದ ಎಲ್ಲಾ ಭಾಗಕ್ಕೂ ರಕ್ತ ಸಂಚಾರ ಸುಗಮವಾಗಿ ಆಗತ್ತೆ ಸ್ನೇಹಿತರೆ. ಲೋ ಬಿ ಪಿ ಇರೋರು ಇದನ್ನ ಪ್ರಾಕ್ಟೀಸ್ ಮಾಡಿ ತುಂಬಾ ಒಳ್ಳೆ ಪ್ರಯೋಜನವನ್ನ ಪಡ್ಕೊಳ್ತೀರಾ. ಲೋ ಬಿ ಪಿಯಿಂದ ತಲೆ ಸುತ್ತ ಬರ್ತಾ ಇದೆ, ಹಾಗೆ ಕೂತ್ಕೊಂಡಿರ್ತೀವಿ, ಕಣ್ಣು ಮಂಜಾಗಿ ಹೋಗ್ತಾ ಇದೆ, ತಲೆ ಸುತ್ತ ಬರ್ತಾ ಇದೆ ಅಂದ ತಕ್ಷಣ ಒಂದ್ ಎರಡು ನಿಮಿಷ ಈ ಮುದ್ರೆಯನ್ನ ಹಾಕೊಂಡ್ರೆ ಸಾಕು, ನಿಮ್ಮ ಬಿ ಪಿ ನಿಯಂತ್ರಣಕ್ಕೆ ಬರುತ್ತೆ. ರಕ್ತ ಸಂಚಾರ ನಿಮ್ಮ ದೇಹದ ಎಲ್ಲಾ ಭಾಗಗಳಿಗೂ ಸುಗಮವಾಗಿ ಆಗತ್ತೆ. ಇನ್ನು ತುಂಬಾ ಜನ ಕೆಲವು ಕೆಟ್ಟ ಅಭ್ಯಾಸಗಳನ್ನ ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ, ಅದನ್ನ ಬಿಡೋದಕ್ಕೆ ಆಗ್ತಿರೋದಿಲ್ಲ ಅವರಿಗೆ. ಅದನ್ನ ಬಿಡ್ಬೇಕು ಅಂತನೋರು ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರೆ ಆ ಏನು ಕೆಟ್ಟ ಅಭ್ಯಾಸಗಳನ್ನ ಬೆಳೆಸ್ಕೊಂಡಿರ್ತಾರೆ, ಏನು ದುರಭ್ಯಾಸಗಳಿರುತ್ತೆ, ಏನ್ ಚಟಗಳಿರುತ್ತೆ, ಅದನ್ನ ಬಿಡೋದಕ್ಕೆ ಈ ಮುದ್ರೆ ತುಂಬಾನೇ ಸಹಾಯ ಮಾಡುತ್ತೆ. ಹಾಗೆ ಎಷ್ಟೊಂದ್ಸಲ ನಮ್ಮ ಆರೋಗ್ಯ ಹಾಳಾಗಿ ನಾವು ತುಂಬಾ ವೀಕ್ ಆಗಿರ್ತೀವಿ ಅಲ್ವಾ, ಮತ್ತೆ ನಾವು ಸ್ಟ್ರಾಂಗ್ ಆಗೋದಕ್ಕೆ, ಮತ್ತೆ ನಮ್ಮ ದೇಹಕ್ಕೆ ಎನರ್ಜಿ ಬರೋದಕ್ಕೆ ಈ ಮುದ್ರೆಯನ್ನ ಮಾಡ್ಬೋದು. ಈ ಮುದ್ರೆ ನಮ್ಮ ದೇಹವನ್ನ ಗಟ್ಟಿಗೊಳಿಸುತ್ತೆ, ನಮ್ಮ ದೇಹಕ್ಕೆ ಶಕ್ತಿಯನ್ನ ಕೊಡುತ್ತೆ, ನಮ್ಮ ದೇಹದ ಎಲ್ಲಾ ಗ್ರಂಥಿಗಳಿಗೂ ಇದು ತುಂಬಾನೇ ಒಳ್ಳೆ ಪ್ರಯೋಜನವನ್ನ ಕೊಡುತ್ತೆ. ಆ ಎಲ್ಲಾ ಗ್ರಂಥಿಗಳ ಒಂದು ಕೆಲಸ ಕಾರ್ಯಗಳು ಸರಿಯಾಗಿ ನಡೆಯೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಎಷ್ಟೊಂದ್ಸಲ ನಾವು ತುಂಬಾ ಲೋ ಫೀಲ್ ಮಾಡ್ತಿರ್ತೀವಿ, ಯಾವುದೇ ಕೆಲಸ ಮಾಡೋದಕ್ಕೆ ನಮಗ್ ಧೈರ್ಯ ಬರ್ತಿರೋದಿಲ್ಲ, ಆ, ತುಂಬಾ ಕುಗ್ಗೋಗ್ಬಿಟ್ಟಿರ್ತೀವಿ ಜೀವನದಲ್ಲಿ. ಅಂತ ಟೈಮಲ್ಲಿ ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಆ, ನಾವು ತುಂಬಾ ಸ್ಟ್ರಾಂಗ್ ಆಗ್ತೀವಿ, ಮಾನಸಿಕವಾಗಿ ತುಂಬಾ ಸದೃಢರಾಗ್ತೀವಿ ಅಂತಾನೆ ಹೇಳ್ಬಹುದು. ಆ, ನಮ್ಗೆ ಯಾವ ಕೆಲಸ ಮಾಡೋದಕ್ಕೂ ಧೈರ್ಯ ಬರುತ್ತೆ, ಮಾನಸಿಕವಾಗಿ ದೈಹಿಕವಾಗಿ ಕೂಡ ಈ ಮುದ್ರೆ ನಮಗ್ ತುಂಬಾನೇ ಸಹಾಯ ಮಾಡತ್ತೆ ಸ್ನೇಹಿತರೆ. ಹಾಗೆ ಎಷ್ಟೊಂದ್ಸಲ ನಾವು ತುಂಬಾ ಲೋ ಫೀಲ್ ಮಾಡ್ತಿರ್ತೀವಿ, ಯಾವುದೇ ಕೆಲಸನೂ ಮಾಡೋದಕ್ಕೆ ಆಗ್ತಿರೋದಿಲ್ಲ, ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಇರುತ್ತೆ. ಅಂತ ಟೈಮಲ್ಲಿ ಕೂಡ ಇದನ್ನ ನಾವು ಮಾಡಿದ್ರೆ ನಮ್ಮಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಮಾನಸಿಕವಾಗಿ ಸದೃಢರಾಗ್ತೀವಿ ಸ್ನೇಹಿತರೆ. vajramudreಯನ್ನ ಮಾಡೋದ್ರಿಂದ ನಮ್ಮ ಸ್ಕಿನ್ನಿಗೂ ಕೂಡ ತುಂಬಾನೇ ಒಳ್ಳೇದು. ಆ ಸ್ಕಿನ್ನು ಕೂಡ ತುಂಬಾ ಅಂದ್ರೆ ಆ, ಒಂದು ಕಾಂತಿ ಬರುತ್ತೆ, ಒಂದು ಗ್ಲೋ ಬರುತ್ತೆ ಸ್ಕಿನ್ ಅಲ್ಲಿ, ಜೊತೆಗೆ ದೇಹ ಕೂಡ ವಜ್ರದಂತೆ ಗಟ್ಟಿಯಾಗತ್ತೆ ಅಂತಾನೆ ಹೇಳ್ಬಹುದು. ಇಷ್ಟೆಲ್ಲ ಪ್ರಯೋಜನ ಇರುವಂತಹ ಈ ಮುದ್ರೆಯನ್ನ ಯಾವ ರೀತಿ ಮಾಡೋದಪ್ಪ ಅಂತಂದ್ರೆ ನೋಡಿ, ಈ ಮೂರು ಬೆರಳುಗಳನ್ನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಅಂದ್ರೆ ಟಚ್ ಆಗ್ಬಾರ್ದು, ಈ ರೀತಿ ಫುಲ್ ಟಚ್ ಆಗ್ಬಾರ್ದು, ಜಸ್ಟ್ ಹೀಗೆ ಇರ್ಬೇಕು. ನಿಮ್ಮ ಹೆಬ್ಬೆರಳಿನಿಂದ ನಿಮ್ಮ ಮಧ್ಯದ ಬೆರಳಿನ ಈ ಸೈಡ್, ಈ ಸೈಡ್ ಏನಿರುತ್ತೆ ಇದನ್ನ ಟಚ್ ಮಾಡ್ಬೇಕು. ಈ ರೀತಿ ಮಧ್ಯ ಭಾಗ ಅಲ್ಲ, ಈ ರೀತಿ ಸೈಡಿಗೆ ಟಚ್ ಮಾಡ್ಬೇಕು. ನಿಮ್ಮ ತೋರ್ ಬೆರಳು ನೇರವಾಗಿರ್ಬೇಕು ನೋಡಿ ಈ ರೀತಿ.
ನೋಡಿ, ಈ ಮೂರು ಬೆರಳು ಈ ರೀತಿ ಫೋಲ್ಡ್ ಆಗ್ಬೇಕು, ಆದ್ರೆ ಪೂರ್ತಿ ಈ ರೀತಿ ಮಡ್ಸ್ಕೋಬಾರ್ದು, ಜಸ್ಟ್ ಹೀಗಿರ್ಬೇಕು, ಟಚ್ ಆಗ್ಬಾರ್ದು ಕೆಳಗಡೆಗೆ. ನಂತರ ತೋರ್ ಬೆರಳು ನೇರವಾಗಿರ್ಬೇಕು, ಹೆಬ್ಬೆರಳಿನಿಂದ ನಿಮ್ಮ ಮಧ್ಯ ಬೆರಳು ಈ ಸೈಡ್ ಭಾಗವನ್ನ, ಸೈಡನ್ನ ಈ ಸೈಡನ್ನ ಈ ರೀತಿ ಟಚ್ ಮಾಡಬೇಕು. ಈ ರೀತಿ ಈ ರೀತಿ ಆರಾಮಾಗಿ ಇಟ್ಕೊಂಡು ಕೂತ್ಕೋಬಹುದು. ತುಂಬಾ ಸಿಂಪಲ್ ಆಗಿದೆ. ತುಂಬಾ ಲೋ ಬಿ ಪಿ ಆಯ್ತು ಅನ್ನೋ ಟೈಮಲ್ಲಿ ಒಂದು ಐದು ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಇಲ್ಲಾಂದ್ರೆ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ನೀವು ಪ್ರಾಕ್ಟೀಸ್ ಮಾಡ್ಬೋದು. ದಿನಕ್ಕೆ ಅಟ್ಲೀಸ್ಟ್ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಪ್ರಾಕ್ಟೀಸ್ ಮಾಡಿ ತುಂಬಾ ಒಳ್ಳೆ ಪ್ರಯೋಜನವನ್ನ ಪಡ್ಕೊಳ್ತೀರಾ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.